ಎಲ್ಲರಿಗೂ ನಮಸ್ಕಾರ, degula daariಗೆ ಸ್ವಾಗತ. ದೇವಾಲಯಕ್ಕೆ ಹೋದಾಗ ಪೂಜೆ ಮುಗಿದ ಮೇಲೆ ಪ್ರದಕ್ಷಿಣೆ ಹಾಕುತ್ತೇವೆ. ಆದರೆ ಪ್ರದಕ್ಷಿಣೆ ಎಂದರೆ ಕೇವಲ ಸುತ್ತು ಹಾಕುವುದು ಮಾತ್ರವಲ್ಲ, ಅದರ ಹಿಂದೆ ಒಂದು ಶಾಸ್ತ್ರ, ನಿಯಮ ಮತ್ತು ಮಹತ್ವ ಅಡಗಿದೆ. ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಯಾವ ದಿಕ್ಕಿನಿಂದ ಶುರು ಮಾಡಬೇಕು ಮತ್ತು ಪ್ರದಕ್ಷಿಣೆ ಮಾಡುವಾಗ ಯಾವ ಶ್ಲೋಕ ಹೇಳಬೇಕು, ಇದರ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಆ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೇಕೆ ತಡ, ಪ್ರದಕ್ಷಿಣೆಯ ಅರ್ಥ ಮತ್ತು ಮಹತ್ವವನ್ನ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾನೊಂದು ಸಣ್ಣದೊಂದು ಕಥೆಯನ್ನ ಹೇಳ್ತೀನಿ. ವೃದ್ಧ ವ್ಯಕ್ತಿ ಮತ್ತೆ ಇಬ್ರು ಆಫೀಸಿಗೆ ಹೋಗುವಂತ ವ್ಯಕ್ತಿ ಇಬ್ರು ಸಹ ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನ ಹಾಕ್ತಾ ಇರ್ತಾರೆ. ವೃದ್ಧ ವ್ಯಕ್ತಿ ನಿಧಾನವಾಗಿ ಕಣ್ಣು ಮುಚ್ಕೊಂಡು ಕೈ ಮುಗಿದು ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ಅದೇ ನವ ಯುವಕ ಗಡಿಯಾರನ ನೋಡ್ತಾ ಪ್ರದಕ್ಷಿಣೆಯನ್ನ ವೇಗವಾಗಿ ಮುಗಿಸಲು ಪ್ರಯತ್ನ ಮಾಡ್ತಾ ಇರ್ತಾನೆ. ಆಗ ವೃದ್ಧ ವ್ಯಕ್ತಿ ಹೇಳ್ತಾರೆ, ಮಗು, ಪ್ರದಕ್ಷಿಣೆ ಅಂದರೆ ಬರೀ ಸುತ್ತ ಹಾಕೋದಲ್ಲ, ಇದು ನಮ್ಮ ಪ್ರಯತ್ನ, ನಮ್ರತೆ ಹಾಗೂ ಒಂದು ದಯದ ಸಂಕೇತ. ಪ್ರದಕ್ಷಿಣೆ ಎಂದರೆ ದೇವರನ್ನು ನಮ್ಮ ಜೀವನದ ಕೇಂದ್ರ ಬಿಂದು ಎಂದು ಒಪ್ಪಿಕೊಳ್ಳುವುದು. ಹಾಗಾಗಿ ನಿಧಾನವಾಗಿ ಮನಸ್ಸನ್ನು ಆತನಲ್ಲೇ ಇಟ್ಟು ನಡೆಯಬೇಕು ಅಂತ ಹೇಳ್ತಾರೆ. ಅವಾಗ ಯುವಕ ಇದ್ದವನು ಅವನಿಗೆ ಒಂಥರ ಇದ ಅನ್ಸುತ್ತೆ, ಹೌದಾ, ನನಗೆ ಈ ತತ್ವಗಳೆಲ್ಲ ಅರ್ಥ ಆಗಿರ್ಲಿಲ್ಲ, ನಾನು ಇತ್ತೀಚೆಗೆ ಎಲ್ರೂ ಪ್ರದಕ್ಷಿಣೆ ಆಗ್ತಾ ಇದ್ದಿದ್ ನೋಡಿದೆ, ಹಾಗಾಗಿ ನಾನು ಬೇಗ ಬೇಗ ಸುತ್ತ ಹಾಕ್ಬಿಟ್ಟು ನಾನು ಆಫೀಸಿಗೆ ಹೋಗ್ಬೇಕು ಅಂತ ಅನ್ಕೊಂಡೆ ಅಂತ ಅಂತಾರೆ. ಅದಕ್ಕೆ ವೇಗವಾಗಿ ಹೋದ್ರೆ ಏನ್ ಪ್ರಯೋಜನ, ಮನಸ್ಸು ಬೇರೆಲ್ಲೋ ಇದ್ರೆ ಆ ಸುತ್ತು ಬರೀ ವ್ಯಾಯಾಮ ಆಗುತ್ತೆ ಅಷ್ಟೇ. ಪ್ರದಕ್ಷಿಣೆ ಆ ತತ್ವಗಳೇ ಬೇರೆ, ಪ್ರದಕ್ಷಿಣೆ ಅನ್ನೋ ಪದದ ಅರ್ಥವೇ ಬೇರೆ ಅಂತ ಹೇಳಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಪ್ರದಕ್ಷಿಣಾ ಪದದ ಅರ್ಥ, ಪ್ರದಕ್ಷಿಣಾ ಎಂದರೆ ಪ್ರ ಪಾಪನಾಶ, ದ ಅಭಿಷ್ಟ ಅಂದ್ರೆ ಇಷ್ಟಾರ್ಥ ಪ್ರಾಪ್ತಿ, ಕ್ಷಿ ಕರ್ಮನಾಶ ಮತ್ತು ಣೆ ಮೋಕ್ಷ ಪ್ರಾಪ್ತಿ ಎಂದರ್ಥ. ಈ ಪ್ರದಕ್ಷಿಣೆ ಯಾಕೆ ಮಾಡ್ಬೇಕು? ಪ್ರದಕ್ಷಿಣೆ ಅಂದ್ರೆ ನಾವು ದೇವರಿಗೆ ಶರಣಾಗ್ತಿದ್ದೇವೆ, ಭಗವಂತನ ಹೊರತು ನಮಗೆ ಬೇರೆ ಯಾರು ಗತಿ ಇಲ್ಲ, ನೀನು ತೋರಿದ ದಾರಿಯಲ್ಲಿ ನಡೆಯುತ್ತಿದ್ದೇನೆ ಎಂಬ ಸಂಕೇತ. ನಮ್ಮ ದೇಹವು ದೇವಾಲಯ, ಒಳಗಿರುವ ಆತ್ಮ ಪರಮಾತ್ಮ ಎಂಬ ಭಾವನೆಯಿಂದಲೂ ಪ್ರದಕ್ಷಿಣೆ ಮಾಡಲಾಗುತ್ತದೆ. ಸರಿಯಾದ ದಿಕ್ಕು ಯಾವಾಗ್ಲೂ ನಾವು ಬಲಭಾಗದಿಂದ ಪ್ರದಕ್ಷಿಣೆ ಹಾಕಬೇಕು. ನಮ್ಮ ಬಲಭಾಗಕ್ಕೆ ದೇವರ ಗರ್ಭಗುಡಿಯು ಯಾವಾಗಲೂ ನಮ್ಮ ಬಲಭಾಗಕ್ಕೆ ಇರಬೇಕು.
ಈಗ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆಯನ್ನ ಹಾಕ್ಬೇಕು ಅಂತ ತಿಳ್ಕೊಳ್ಳೋಣ. ಪ್ರತಿಯೊಂದು ದೇವರಿಗೂ ಪ್ರದಕ್ಷಿಣೆಯ ಸಂಖ್ಯೆ ವಿಭಿನ್ನವಾಗಿರುತ್ತದೆ. ಈ ನಿಯಮಗಳನ್ನ ಅನುಸರಿಸೋದ್ರಿಂದ ನಮಗೆ ಶುಭ ಫಲ ಸಿಗುತ್ತದೆ. ಶಿವನಿಗೆ ನಾವು ಅರ್ಧ ಪ್ರದಕ್ಷಿಣೆ ಮಾತ್ರ ಮಾಡ್ಬೇಕು. ಏನಕ್ಕೆ ಅಂತ ಅಂದ್ರೆ ಶಿವನಿಗೆ ಪ್ರಮುಖ ಕಾರಣ ಅಂದ್ರೆ ಆ ಶಿವಲಿಂಗದ ವಿನ್ಯಾಸ ಮತ್ತು ಶಿವನ ಶಕ್ತಿಗೆ ಸಂಬಂಧಿಸಿದೆ. ಶಿವಲಿಂಗಕ್ಕೆ ಅರ್ಧ ಪ್ರದಕ್ಷಿಣೆ ಮಾಡಲು ಮುಖ್ಯ ಕಾರಣವೇ ಸೋಮಸೂತ್ರ. ಏನಿದು ಸೋಮಸೂತ್ರ? ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ ನೀರು, ಹಾಲು ಅಥವಾ ಇನ್ನಿತರ ದ್ರವ್ಯಗಳು ಹರಿದು ಹೋಗುವ ನಾಳಿಕೆ ಅಥವಾ ದಾರಿಯನ್ನ ಸೋಮಸೂತ್ರ ಅಂತ ಕರೀತಾರೆ. ಭಕ್ತರು ಪ್ರದಕ್ಷಿಣೆಯನ್ನು ಆರಂಭಿಸಿ ಸೋಮಸೂತ್ರದ ಬಳಿ ಬಂದಾಗ ಅದನ್ನು ದಾಟದೆ ಅಲ್ಲಿಂದಲೇ ಹಿಂತಿರುಗಿ ಮತ್ತೆ ಪ್ರದಕ್ಷಿಣೆಯನ್ನು ಪೂರ್ಣಗೊಳಿಸಬೇಕು. ಇದು ಶಿವನಿಗೆ ಅರ್ಧ ಪ್ರದಕ್ಷಿಣೆ ಮಾಡಿದಂತೆ ಆಗುತ್ತದೆ. ಇನ್ನು ವಿಷ್ಣುವು ಈ ಸೃಷ್ಟಿಯ ಪಾಲಕ ಮತ್ತು ಸಂರಕ್ಷಕ. ಆತನಿಗೆ ನಾಲ್ಕು ಪ್ರದಕ್ಷಿಣೆಗಳನ್ನು ಹಾಕಲಾಗುತ್ತೆ. ಹಿಂದೂ ಧರ್ಮದ ಪ್ರಕಾರ ಮನುಷ್ಯನ ಜೀವನದ ನಾಲ್ಕು ಮುಖ್ಯ ಗುರಿಗಳನ್ನು ಚತುರ್ವಿಧ ಪುರುಷಾರ್ಥಗಳು ಎಂದು ಕರೆಯುತ್ತಾರೆ. ವಿಷ್ಣುವಿಗೆ ನಾಲ್ಕು ಪ್ರದಕ್ಷಿಣೆ, ಹಾಗೆ ಲಕ್ಷ್ಮೀ ದೇವಿ, ದುರ್ಗಾದೇವಿಗೂ ಸಹ ನಾವು ನಾಲ್ಕು ಪ್ರದಕ್ಷಿಣೆಗಳನ್ನ ಹಾಕ್ತಿವಿ. ಈ ನಾಲ್ಕು ಗುರಿಗಳು ಪ್ರತೀಕ ಏನು ಅಂತ ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಸರಿಯಾದ ಮಾರ್ಗ, ನೀತಿ ಮತ್ತು ಕರ್ತವ್ಯ. ಅರ್ಥ ಸಂಪತ್ತು ಮತ್ತು ಸಾಧನೆ, ಅದು ಸರಿಯಾದ ಮಾರ್ಗದಲ್ಲಿ ಗಳಿಸಿದ್ದು. ಮತ್ತು ಕಾಮ ಇಚ್ಛೆ ಮತ್ತು ಆಸೆಗಳ ಪೂರೈಕೆ, ಧರ್ಮದ ಚೌಕಟ್ಟಿನಲ್ಲಿ ನಾವು ಒಂದು ಇಚ್ಛೆ ಅಥವಾ ಆಸೆಗಳನ್ನ ಪೂರೈಸ್ಕೊಳ್ಳುವಂಥದ್ದು. ಮತ್ತು ಮೋಕ್ಷ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ. ನಾಲ್ಕು ಪ್ರದಕ್ಷಿಣೆಗಳನ್ನು ಹಾಕುವ ಮೂಲಕ ಭಕ್ತನು ಈ ನಾಲ್ಕು ಪುರುಷಾರ್ಥಗಳಲ್ಲಿ ವಿಷ್ಣುವಿನ ಅನುಗ್ರಹವನ್ನ ಮತ್ತೆ ಯಶಸ್ಸನ್ನ ಕೋರುತ್ತಾನೆ. ಅದೇ ರೀತಿ ಲಕ್ಷ್ಮೀ ದೇವಿಯು ಕೇವಲ ಸಂಪತ್ತಿನ ದೇವತೆಯಲ್ಲ, ಅವಳು ಶುಭ್ರತೆ, ಯಶಸ್ಸು, ಸಂಪೂರ್ಣತೆ ಮತ್ತು ಸೌಂದರ್ಯದ ಪ್ರತೀಕ. ಹಾಗಾಗಿ ನಾಲ್ಕು ಪ್ರದಕ್ಷಿಣೆಗಳು ಕೇವಲ ಒಂದು ಸಂಖ್ಯೆಯಲ್ಲ, ಅದು ಮನುಷ್ಯನ ಸಂಪೂರ್ಣ ಜೀವನದ ಸಮಗ್ರ ದೃಷ್ಟಿಯನ್ನು, ಧರ್ಮನಿಷ್ಠ ಬದುಕು ಮತ್ತು ಮೋಕ್ಷದ ಗುರಿಯನ್ನು ವಿಷ್ಣುವಿನ ಹಾಗೆ ಲಕ್ಷ್ಮಿಯ ಪಾದಗಳಿಗೆ ಅರ್ಪಿಸುವ ಸಂಕೇತವಾಗಿದೆ. ಇನ್ನ ಸೂರ್ಯ ದೇವರಿಗೂ ಮತ್ತು ಶನಿ ದೇವರಿಗೆ ಇಬ್ಬರಿಗೂ ಸಹ ನಾವು ಏಳು ಪ್ರದಕ್ಷಿಣೆಯನ್ನ ಹಾಕ್ಬೇಕಾಗತ್ತೆ. ಏಕೆ ಅಂತ ಅಂದ್ರೆ ಸೂರ್ಯ ದೇವರಿಗೆ ಏಳು ಕುದುರೆಗಳು ರಥವನ್ನ ಎಳೀತಾ ಇರ್ತವೆ. ಹಾಗೇನೆ ಆ ಏಳು ಕಿರಣಗಳು ಅಥವಾ ಏಳು ಮಳೆ ಬಿಲ್ಲುಗಳು, ಈ ರೀತಿ ಏಳು ದಿನಗಳು ಈ ಸಂಖ್ಯೆಯನ್ನ ಸೂಚಿಸ್ತಾ ಇರತ್ತೆ. ಏಳು ಪ್ರದಕ್ಷಿಣೆಯನ್ನು ಹಾಕುವುದರಿಂದ ಸೂರ್ಯನ ಆರೋಗ್ಯ, ಶಕ್ತಿ, ತೇಜಸ್ಸು, ಉತ್ತಮ ದೃಷ್ಟಿ ಮತ್ತು ಸಕಲ ಕಾರ್ಯಗಳ ಯಶಸ್ಸು ಲಭಿಸುತ್ತದೆ ಎಂಬ ನಂಬಿಕೆ. ಬ್ರಹ್ಮಾಂಡದ ಏಳು ಲೋಕಗಳನ್ನು ಸಹ ಸೂಚಿಸುತ್ತದೆ. ಹಾಗೇನೆ ಶನಿ ದೇವರಿಗೂ ಸಹ ಆ ಏಳು ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಶನಿದೇವನು ಸೂರ್ಯನ ಮಗನಾಗಿದ್ದರೂ ಆತನು ಜ್ಯೋತಿಷ್ಯದಲ್ಲಿ ಪ್ರಮುಖ ಮತ್ತು ವಿಭಿನ್ನ ಸ್ಥಾನವನ್ನ ಹೊಂದಿರುತ್ತಾನೆ. ಈ ಶನಿದೇವನು ಜಾತಕದಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹಾದು ಹೋಗಲು ಸುಮಾರು ಏಳೂವರೆ ವರ್ಷಗಳನ್ನು ತೆಗೆದುಕೊಳ್ತಾನೆ. ಸಾಡೆ ಸಾತಿ ಅಂತ ನಾವು ಕರಿತೇವೆ. ಹಂಗಾಗಿ ಏಳು ಗ್ರಹಗಳ ಪ್ರಭಾವ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತುವನ್ನ ಹೊರತುಪಡಿಸಿ ಏಳು ಗ್ರಹಗಳನ್ನು ಮುಖ್ಯವಾಗಿ ಪರಿಗಣಿಸಲಾಗುತ್ತಿತ್ತು. ಏಳು ಪ್ರದಕ್ಷಿಣೆಗಳು ಶನಿ ಗ್ರಹದ ಏಳೂವರೆ ವರ್ಷಗಳ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು, ಶನಿಯ ಕಠಿಣ ಪರೀಕ್ಷೆಗಳನ್ನು ಎದುರಿಸುವ ಶಕ್ತಿ ಪಡೆಯಲು ಮತ್ತು ಕಾರ್ಯಫಲದಿಂದ ಮುಕ್ತಿ ಕೋರಲು ಕಾರಿಯಾಗುತ್ತದೆ. ಇನ್ನ ನವಗ್ರಹಗಳು ಒಟ್ಟು ಒಂಬತ್ತು ಗ್ರಹಗಳ ಸಮೂಹವನ್ನು ಪ್ರತಿನಿಧಿಸುತ್ತಾ ಇರುತ್ತೆ. ಹಂಗಾಗಿ ಒಂಬತ್ತು ಗ್ರಹಗಳಿಗೆ ಆ ಒಂಬತ್ತು ಸುತ್ತು ಒಂಬತ್ತು ಸುತ್ತುಗಳನ್ನು ಹಾಕುವುದರಿಂದ ನವಗ್ರಹಗಳ ಶುಭ ಪ್ರಭಾವವು ನಮ್ಮ ಮೇಲೆ ಬೀಳುತ್ತದೆ ಮತ್ತು ಯಾವುದೇ ಗ್ರಹದ ದುಷ್ಪರಿಣಾಮಗಳು ನಿವಾರಣೆಯಾಗುತ್ತವೆ. ನಾವು ಈ ಒಂಬತ್ತು ಸಂಖ್ಯೆಯನ್ನ ಯಾವುದೇ ಒಂದು ನಂಬರಿಂದ ಗುಣಿಸಿದ್ರು ಅದರ ಒಟ್ಟು ಅಂಕ ಒಂಬತ್ತೇ ಆಗಿರುತ್ತೆ. ಹಂಗಾಗಿ ನವಗ್ರಹಗಳ ಮೂಲಕ ಸೃಷ್ಟಿಯ ನಿಯಂತ್ರಕ ಶಕ್ತಿಯನ್ನು ಪೂಜಿಸಿ ನಮ್ಮ ಜೀವನವು ಸಮತೋಲನದಲ್ಲಿರುವಂತೆ ಬೇಡಿಕೊಳ್ಳುವುದೇ ಇದರ ಹಿಂದಿನ ಉದ್ದೇಶ. ಇನ್ನ ಗಣೇಶನಿಗೆ ಮತ್ತು ಸುಬ್ರಹ್ಮಣ್ಯನಿಗೆ ನಾವು ಮೂರು ಪ್ರದಕ್ಷಿಣೆಗಳನ್ನ ಹಾಕ್ತೀವಿ. ಏನಕ್ಕೆ ಅಂತ ಅಂದ್ರೆ ಗಣೇಶ ಮತ್ತು ಸುಬ್ರಹ್ಮಣ್ಯ ಇಬ್ಬರು ಶಿವ ಮತ್ತು ಪಾರ್ವತಿಯ ಪುತ್ರರು. ಇಬ್ಬರು ಮೂರು ಸುತ್ತು ಹಾಕಲು ಮುಖ್ಯವಾಗಿ ಮೂರು ಶಕ್ತಿಗಳ ಮಹತ್ವವಿದೆ. ತ್ರಿಶಕ್ತಿ ಮೂರು ಮೂಲಭೂತ ಶಕ್ತಿಗಳನ್ನ ಪ್ರತಿನಿಧಿಸುತ್ತದೆ: ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಮತ್ತು ಜ್ಞಾನಶಕ್ತಿ. ಇಚ್ಛಾಶಕ್ತಿ ಅಂದ್ರೆ ಯಾವುದೇ ಕೆಲಸವನ್ನು ಮಾಡಲು ಬೇಕಾದ ಮಾನಸಿಕ ಶಕ್ತಿ ಮತ್ತು ಇಚ್ಛೆ. ಕ್ರಿಯಾಶಕ್ತಿ ಅಂದ್ರೆ ಇಚ್ಛೆಯನ್ನು ಕಾರ್ಯರೂಪಕ್ಕೆ ತರುವ ಸಾಮರ್ಥ್ಯ ಮತ್ತು ಕ್ರಿಯೆ. ಹಾಗೆ ಜ್ಞಾನ ಶಕ್ತಿ ಅಂತ ಅಂದ್ರೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಬೇಕಾದ ಜ್ಞಾನ ಮತ್ತು ವಿವೇಕ. ಗಣೇಶನು ವಿಘ್ನ ನಿವಾರಕ ಮತ್ತು ಬುದ್ಧಿದಾತ. ಆತನಿಗೆ ಮೂರು ಸುತ್ತು ಹಾಕುವುದರಿಂದ ಮೂರು ಶಕ್ತಿಗಳ ಸಂಯೋಜನೆಯಿಂದ ನಮ್ಮ ಕಾರ್ಯಗಳಲ್ಲಿ ಬರುವ ವಿಘ್ನಗಳನ್ನು ನಿವಾರಣೆಯಾಗುತ್ತದೆ ಮತ್ತು ಯಶಸ್ಸು ಸಿಗುತ್ತದೆ. ಹಾಗೇನೆ ಸುಬ್ರಹ್ಮಣ್ಯ ಸ್ವಾಮಿಗೂ ಸಹ ನಾವು ಮೂರು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಸುಬ್ರಹ್ಮಣ್ಯ ಶಸ್ತ್ರಧಾರಣೆ, ಶೌರ್ಯ ಮತ್ತು ವಿಜಯವನ್ನು ಪ್ರತಿನಿಧಿಸುತ್ತವೆ. ಆತನಿಗೆ ಮೂರು ಸುತ್ತು ಹಾಕುವುದರಿಂದ ಜೀವನದ ಯುದ್ಧಗಳಲ್ಲಿ ನಾವು ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇರ್ತೀವಿ ಅದಕ್ಕೆ ಧೈರ್ಯ ಮತ್ತು ಯಶಸ್ಸು ಸಿಗುತ್ತದೆ. ಹಂಗಾಗಿ ಗಣೇಶ ಮತ್ತು ಸುಬ್ರಹ್ಮಣ್ಯನಿಗೆ ಮೂರು ಪ್ರದಕ್ಷಿಣೆ ಹಾಕುವುದು ಜೀವನದಲ್ಲಿ ಇಚ್ಛೆ, ಕ್ರಿಯಾ ಮತ್ತು ಜ್ಞಾನದ ಸಮತೋಲನವನ್ನು ಸಾಧಿಸಲು ಮತ್ತು ಸತ್ವ, ರಜಸ್ಸು, ತಮಸ್ಸು ಎಂಬ ಗುಣಗಳ ಪ್ರಭಾವವನ್ನು ನಿವಾರಿಸುತ್ತದೆ. ವಿಘ್ನರಹಿತವಾದ ಯಶಸ್ಸನ್ನು ಪಡೆಯಲು ಕೋರುವ ಪ್ರಾರ್ಥನೆಯಾಗಿದೆ. ಇನ್ನು ಪ್ರದಕ್ಷಿಣೆಯ ಸಮಯದಲ್ಲಿ ಪಠಿಸಬೇಕಾದ ಶಕ್ತಿಶಾಲಿ ಶ್ಲೋಕ ಇಲ್ಲಿದೆ. ಯಾನಿ ಕಾನಿ ಚ ಪಾಪನಿ ಜನ್ಮಾಂತರ ಕೃತಾನಿ ಚ ತಾನಿ ಸರ್ವಾಣಿ ನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಅಂತ ಅಂದ್ರೆ ನಾವು ಹಾಕೋ ಒಂದು ಪ್ರತಿಯೊಂದು ಹೆಜ್ಜೆನಲ್ಲೂ ಪ್ರದಕ್ಷಿಣೆ ಹಾಕಬೇಕಾದ್ರೆ ಪ್ರತಿಯೊಂದು ಹೆಜ್ಜೆನಲ್ಲೂ ನಾವು ಮಾಡಿರೋ ಅಂತ ಪಾಪಗಳು, ಜನ್ಮ ಜನ್ಮಾಂತರದಿಂದ ಮಾಡಿದಂತ ಪಾಪಗಳನ್ನೆಲ್ಲದನ್ನು ನೀನು ನಾಶ ಮಾಡು, ನಮಗೆ ಒಳ್ಳೇದ್ ಮಾಡು, ಈ ಒಂದು ಶ್ಲೋಕದ ಅರ್ಥ. ನೋಡಿದ್ರಲ್ಲ, ಪ್ರದಕ್ಷಿಣೆ ಎಂಬುದು ನಮ್ಮ ಸನಾತನ ಧರ್ಮದ ಒಂದು ಶ್ರೇಷ್ಠ ಆಚರಣೆ. ಮುಂದಿನ ಬಾರಿ ನೀವು ದೇವಾಲಯಕ್ಕೆ ಹೋದಾಗ ಈ ನಿಯಮಗಳನ್ನ ಪಾಲಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ.
ಇದೇ ರೀತಿಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತಿಳಿಯಲು ನಮ್ಮ ದೇಗುಲ ದಾರಿ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ಆಸಕ್ತಿದಾಯಕ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.